ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ರಿಲಯನ್ಸ್ ಶಾಪಿಗೆ ಬಂದಿದ್ದೆ. ಅಂದರೆ ಇಲ್ಲಿ ಒಂದು ಕುರ್ತಿ ತಗೊಳ್ಳೋಣ ಅಂತ ಬಂದಿದ್ನ. ನಮ್ಮ ಮನೆಯವ್ರದ್ದು ಇಪ್ಪತ್ತ್ಮೂರಕ್ಕೆ ಬರ್ತಡೆ, ನಂದು ಹದಿನಾರಕ್ಕೆ ಬರ್ತಡೆ, ಒಂದೇ ವಾರ ಮಧ್ಯೆ ಅಷ್ಟೇ. ಬರ್ತಡೆಗೂ ಇಲ್ಲೇ ತಗೊಂಡಿದ್ದೆ ನಾನು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ಮನೆಯವ್ರದ್ದು ಬರ್ತಡೆಗೂ ಕೊಡಿಸ್ತೀನಿ ಅಂದರು. ಹಾಗೆ ಪ್ರತಿ ವರ್ಷವೂ ಕೊಡಿಸ್ತಾರೆ. ಹಾಗೆ ಬಂದಿದ್ನ. ಚೆನ್ನಾಗಿದೆ ಇಲ್ಲಿ, ತುಂಬಾ ಚೆನ್ನಾಗಿರೋ ಬಟ್ಟೆ ಇದೆ ಗೊತ್ತಾ, ಎಲ್ಲ ರೀತಿಯ ಬಟ್ಟೆನೂ ಇದೆ. ಹಾಗೆ ಈಗ ಸ್ವಲ್ಪ ಇಲ್ಲಿ ಡಿಸ್ಕೌಂಟು ಕೂಡ ಇದೆ, ಸ್ವಲ್ಪ ರೇಟೆಲ್ಲ ಕಡಿಮೆ ಇದೆ. ಇಲ್ಲಿ ಎಲ್ಲ ಹಾಕಿಟ್ಟಿದ್ದಾರೆ, ರೇಟೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿರೋ ಬಟ್ಟೆಗಳು ಸಿಗ್ತವೆ ಇಲ್ಲಿ, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಇದೆ. ನೋಡ್ತಾ ಇದ್ದೀನಿ, ಇದು ಹಳದಿ ಕಲರಲ್ಲಿದೆ, ತುಂಬಾ ಚೆನ್ನಾಗಿದೆ ಬಟ್ಟೆ ಅಂತೂ ತುಂಬ ಸ್ಮೂತಾಗಿ ಇದೆ. ಇದು ಯಾವಾಗ ಶೆಕೆಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದು ಆರಿಸ್ಕೊಂಡೆ. ನಂತರ ಇಲ್ಲೊಂದು ಇದೆ ನೋಡಿ, ರೆಡ್ ಕಲರು, ಇದು ತುಂಬ ಚೆನ್ನಾಗಿದೆ. ಜೀನ್ಸಿಗೆಲ್ಲ ತುಂಬಾ ಚೆನ್ನಾಗಿದೆ. ಎಲಾಸ್ಟಿಕ್ ಇದೆ ಸೊಂಟಕ್ಕೆ ಮತ್ತು ಕುತ್ತಿಗೆ ಹತ್ರನೂ ಎಲಾಸ್ಟಿಕ್ ಇದೆ, ಕೈಗೂ ಕೂಡ ಇದೆ. ಆದರೆ ಕೈ ಫ್ರಿಲ್ ಇದೆ, ಅದು ನನಗಿಷ್ಟ ಆಗಲಿಲ್ಲ. ನಮ್ಮ ಮನೆಯವರು ತಕೋ, ಇಷ್ಟ ಆದರೆ ತಕೋ, ಹಾಕೋದಿದ್ರೆ ತಕೋ ಅಂತ ಇದ್ದರು. ನಾನು ಮತ್ತದು ಫ್ರಿಲ್ಲೆಲ್ಲ ಬಿಚ್ಚಿ ಮತ್ತೆ ನಾನು ಸರಿ ಮಾಡಿ ಹಾಕು ಅಲ್ಲಿಗೆ ಅದು ಹಾಗೆ ಉಳ್ಕೊಬಿಡುತ್ತೆ ಮನೇಲಿ. ಅದಿನ್ನು ಎಷ್ಟು ಎರಡು ತಿಂಗಳು ಹೋಗ್ಬೋದು ಅದನ್ನು ರೆಡಿ ಮಾಡಿ ಹಾಕೋ ತನಕ. ಇಷ್ಟನೂ ಇತ್ತು ನನಗೆ, ಬಟ್ಟೆನೂ ಚೆನ್ನಾಗಿದೆ, ಇಲಾಸ್ಟಿಕ್ ಇದೆ ಸೊಂಟದ ಹತ್ರ, ತುಂಬಾ ಚೆನ್ನಾಗಿದೆ. ಹಾ ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣುತ್ತೆ, ತುಂಬ ಇಷ್ಟ ಆಯಿತು ನನಗೆ. ಮತ್ತದು ಕೆಲಸ ಮಾಡಬೇಕಲ್ವ, ಅದಕ್ಕೆ ನಾನು ಮನಸ್ಸನ್ನು ಮಾಡಿಲ್ಲ. ತೊಕ್ಕೋ ತೊಕ್ಕೋ ಅಂತ ಇದ್ರು, ನೋಡ್ತಾ ಇದ್ದೆ. ಆದರೆ ಅದು ರೆಡ್ ಕಲರು, ತುಂಬ ರೆಡ್ ಇದೆಯಾ, ಆದರೂ ನನಗೆ ಪರವಾಗಿಲ್ಲ. ಮತ್ತದು ನನ್ನ ಕೈ ಆ ರೀತಿ ಫ್ರಿಲ್ ಇರೋದ್ರಿಂದ ನನಗೆ ಕೆಲಸ ಜಾಸ್ತಿ ಆಗುತ್ತಲ್ವ, ಅದಕ್ಕೆ ನಾನು ಮನಸ್ಸು ಮಾಡಿಲ್ಲ. ಚೆನ್ನಾಗಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಫ್ರಿಲ್ ಇದೆ, ಅದನ್ನು ಬಿಚ್ಚಿ ರೆಡಿ ಮಾಡಿ ಅನ್ನೋ ತನಕ ನಾನು ಮನೆಗೆ ತಂದು ಎರಡು ತಿಂಗಳ ಕಾಯಬೇಕು ಅದು ಹಾಕ್ಕೊಳ್ಳಿಕ್ಕೆ. ಅದಕ್ಕೆ ನಾನು ಮನಸ್ಸು ಮಾಡಿಲ್ಲ, ಅಲ್ಲೇ ಇಟ್ಟೆ. ತಕೋ ತಕೋ ಅಂತಲೇ ಇದ್ದರು, ಇಷ್ಟ ಆದರೆ ತಕೋ, ನಿನ್ಗೆ ಹಾಕ್ಬೇಕನ್ಸ್ರೆ ಅಂತ ಇದ್ರ. ಅದಕ್ಕೆ ಅದನ್ನೆಲ್ಲ ಇಟ್ಟೆ. ಹಾಗೆ ಅಲ್ಲಿ ತಗೊಂಡೆ ಒಂದು. ಹಾಗೆ ತುಂಬ ಚೆನ್ನಾಗಿದೆ ಗೊತ್ತಾ. ಇಲ್ಲಿ ಗಂಡು ಮಕ್ಳಿಗೂ ಬೇಕಾಗಿರೋ ಬಟ್ಟೆ, ಮಕ್ಳಿಗೆ ಬೇಕಾಗಿರೋ ಬಟ್ಟೆ ತುಂಬ ವೆರೈಟಿ ವೆರೈಟಿ ಇದೆ ಗೊತ್ತಾ. ಡಿಸ್ಕೌಂಟ್ ಕೂಡ ಇದೆ. ಬಟ್ಟೆ ಬಗ್ಗೆ ಮಾತಿಲ್ಲ, ಅಂದರೆ ರೇಟು ಅಷ್ಟೇ, ತುಂಬ ಕಾಸ್ಟ್ಲಿ ಎಲ್ಲ ಇಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಅದು ಇದು ವಸ್ತು ತಗೊಳ್ಳೋದಿತ್ತು, ಸ್ವಲ್ಪ ವಸ್ತುನು ತಗೊಂಡ್ವಿ. ಹಣ್ಣೆಲ್ಲ ತುಂಬ ಚೆನ್ನಾಗಿದೆ. ದೊಡ್ಡ ಮಾಲ್ ಇದು ಗೊತ್ತಾ, ದೊಡ್ಡ ಇದೆ ಇಲ್ಲಿ, ಚಿಕ್ಕದೆಲ್ಲ ಇದು ಶಾಪು, ಮಾಲು. ಪ್ರತಿಯೊಂದು ಸಿಗುತ್ತೆ ಇಲ್ಲೇ, ಇಲ್ಲೇ ಎಲ್ಲವೂ ಸಿಗುತ್ತೆ. ತರಕಾರಿ, ಹಣ್ಣು ಎಲ್ಲವೂ, ಜ್ಯೂಸು ಎಲ್ಲವೂ. ಹೋದರೆ ನಮಗೆ ಬೇರೆ ಕಡೆ ಎಲ್ಲೂ ತಗೋಬೇಕು ಅನ್ಸಲ್ಲ, ಇಲ್ಲೇ ತಗೋಬೋದು. ರೇಟು ಅಷ್ಟೇ, ತುಂಬ ರೇಟೆಲ್ಲ ಇರಲ್ಲ, ಸರಿಯಾದ ರೇಟ್ ಇರುತ್ತೆ. ಒಂದಿಷ್ಟು ಹಣ್ಣೆಲ್ಲ ತೊಗೊಂಡ್ವಿ, ತರಕಾರಿ ನೋಡಿದ್ವಿ. ಹಾಗೆ ಸಣ್ಣ ಪುಟ್ಟ ಏನಾದರೂ ಬೇಕಲ್ವ ಮನೆಗೆ, ಎಲ್ಲ ತಗೊಳ್ತಾ ಇದ್ದೀವಿ. ಸಂಜೆ ಆಗಿಬಿಡ್ತು, ಮಳೆನೂ ಸ್ಟಾರ್ಟ್ ಇದೆ ಈಗ ಇಲ್ಲಿ.
ಹಾಗೆ ಇದು ಹಣ್ಣು ಎಲ್ಲ ನೋಡ್ತಾ ಇದ್ದೀವಾ. ಹಾಗೆ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಕೊಡಲ್ಲ ಗೊತ್ತಾ, ವಿಡಿಯೋ ಮಾಡಬೇಡಿ ಅಂದರು. ಆದರೂ ನಾನೇ ಏನೇನೋ ಹೇಗೇಗೋ ಸುಮ್ಮನೆ ಮಾಡಿಕೊಂಡೆ. ಆ ಕಡೆ ಈ ಕಡೆ ಇದ್ರಲ್ವ, ಅಲ್ಲೊಂದು ನಮ್ಮ ಪಕ್ಕದ ಮನೆಯವರು ಎಲ್ಲ ಇದ್ದರು, ಮಾಡಿರಿ ಸುಮ್ಮನೆ ಅಂತ ಹೇಳಿದ್ರು, ಮಾಡಿಕೊಂಡೆ. ಚೆನ್ನಾಗಿದೆ, ದೊಡ್ಡ ಮಾಲ್ ಇದು, ತುಂಬ ಖುಷಿಯಾಗುತ್ತೆ. ಎಲ್ಲವೂ ಇದೆ ಇಲ್ಲಿ ಗೊತ್ತಾ. ಬಿಸ್ಕಿಟಲ್ಲಿ ಎಷ್ಟು ವೆರೈಟಿ ಆಫರ್ ಇರುತ್ತೆ. ಹಾಗೆ ಒಂದಿಷ್ಟು ಬಿಸ್ಕಿಟು ಎಲ್ಲ ತಕ್ಕೊಂಡ್ವಿ ಮನೆಗೆ, ಸಣ್ಣ ಪುಟ್ಟ. ತುಂಬಾ ಚೆನ್ನಾಗಿದೆಯಪ್ಪ, ನನಗಂತೂ ತುಂಬ ಇಷ್ಟ ಆಯಿತು. ಪ್ರತಿ ಸಲನೂ ನಾನು ಬರ್ತೀನಿ ಅಂತ ಹೋಗ್ಬಿಡ್ತೀನಿ ತರಕಾರಿ ತರುವಾಗ ಏನಾದರೂ. ಹಾಗೆ ತಂದಲ್ವ, ಎಲ್ಲ ಜೋಡಿಸಿಡ್ತಾ ಇದ್ದೀನಿ ನೋಡಿ, ತೋರಿಸ್ತೀನಿ ಮತ್ತೊಂದು ಸಲ. ಚೆನ್ನಾಗಿದೆ ಗೊತ್ತಾ. ಒಂದೇ ಇದಕ್ಕೆ ಇದಕ್ಕೆ ಎಷ್ಟು ರೇಟು ಗೊತ್ತಾ? ಏಳ್ನೂರು ರೂಪಾಯಿ ಅಷ್ಟೇ. ಹ್ಞೂ, ಟಾಪ್ ಅಷ್ಟೇ ಇದೆ. ಇದಕ್ಕೆ ವೈಟ್ ಪ್ಯಾಂಟು ವೈಟ್ ವೇಲು ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ. ವೇರ್ ಮಾಡಿದಾಗಂತೂ ಚೆನ್ನಾಗಿ ಕಾಣುತ್ತೆ. ಚೆನ್ನಾಗಿದೆ, ಸಿಂಪಲಾಗಿ ಚೆನ್ನಾಗಿದೆ. ಒಂದೇ ಬರ್ತಡೆಗೆ ಅಲ್ವಾ, ಈಗ ಒಂದು ವಾರದ ಹಿಂದೆ ತೊಗೊಂಡಿದ್ದೆ, ಈಗ ಒಂದೇ ತೊಗೊಂಡೆ ಸಾಕು. ಇನ್ನೂ ಗಣೇಶ ಚೌತಿ ಎಲ್ಲ ಬರುತ್ತೆ, ತೊಗೋಬೋದಲ್ವ, ಬೇರೆ ಬೇರೆ ರೀತಿದೆಲ್ಲ ತೊಗೋಬೋದು. ಬಟ್ಟೆ ಮಾತ್ರ ಸ್ಮೂತಾಗಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಪರವಾಗಿಲ್ಲ, ಏಳ್ನೂರು ರೂಪಾಯಿ ಕೊಡ್ಬೋದು, ಚೆನ್ನಾಗಿದೆ. ಕೆಲವೊಂದು ಬಟ್ಟೆಗೆ ಆಫರ್ ಇದೆ, ಅಂದರೆ ಐದುನೂರು ರೂಪಾಯಿಂದು ಕುರ್ತೀಸ್ಗೆ ನಾಲ್ಕುನೂರು ರೂಪಾಯಿ ಹೀಗಿದೆ. ಇದು ಸ್ವಲ್ಪ ಕಾಸ್ಟ್ಲಿ, ಇದಕ್ಕೆ ರೇಟ್ ಬಿಟ್ಟಿಲ್ಲ. ಹಾಗೆ ಒಂದಿಷ್ಟು ಸಾಮಾನು ಬೇಕಿತ್ತು ಮನೆಗೆ ಬೇಕಾಗಿರೋದು ಎಲ್ಲ ತಗೊಬಂದೆ, ನೆನಪು ಮಾಡಿ ಮಾಡಿ ತಗೊಂಡು ಬಂದೆ. ಒಂದೊಂದು ಸಲ ಏನಾಗುತ್ತೆ ಗೊತ್ತಾ, ಮಾಲಿಗೆ ಹೋಗ್ತೀವಿ, ಕೆಲವೊಂದು ನೆನಪೇ ಇರಲ್ಲ. ಒಂದು ಸಣ್ಣ ಚೀಟಿ ಚೀಟಿ ಮಾಡ್ಕೊಂಡು ಹೋದರೆ ತರ್ಬೋದು. ಕೆಲವೊಂದು ಸಲ ಒಂದೊಂದು ಸಾಮಾನು ಬಿಟ್ಟು ಬಂದುಬಿಡ್ತೀವಿ. ಸ್ವಲ್ಪ ದೂರ ಅಂದರೆ ನಮ್ಮದು ದೇವಸ್ಥಾನ ಇದೆಯಲ್ವ, ದೇವಸ್ಥಾನದ ಪಕ್ಕದಲ್ಲಿ ಇದೆ. ಈಗ ತುಂಬ ಮಳೆ ಇರೋದ್ರಿಂದ ಪ್ರತಿ ಸಲ ಹೋಗಲಿಕ್ಕೂ ಬೇಜಾರು. ವಾರಕ್ಕೊಮ್ಮೆ ಹೋಗ್ತೀವಿ ನಾವು, ವಾರಕ್ಕೊಮ್ಮೆ ಹೋಗೋದು ಇಟ್ಕೋತೀವ. ಏನಾದರೂ ಅಗತ್ಯ ಇರೋ ವಸ್ತುವನ್ನು ತರೋದು. ಅಲ್ಲೇ ತರಕಾರಿ ಬೇಕು ನಮಗೆ, ನಾವು ತರಕಾರಿ ಅಂತೂ ತುಂಬ ಜಾಸ್ತಿ ತಿಂತೀವಿ, ತರಕಾರಿನೂ ಬೇಕಾಗತ್ತೆ. ಅದಕ್ಕೆ ನಾವು ವಾರಕ್ಕೊಮ್ಮೆ ಹೀಗೆ ಒಂದು ಸಲ ಒಂದು ರೌಂಡ್ ಹೋಗಿ ಬರೋದೇ, ಶನಿವಾರ ಅಥವಾ ರವಿವಾರ. ಹೀಗೆ ಮನೆಗೆ ಬೇಕಾಗಿರುವಂಥ ತರಕಾರಿ ಒಂದಿಷ್ಟು ತೊಗೊಬಂದ್ವಿ. ನಂತರ ಸಣ್ಣ ಪುಟ್ಟ ವಸ್ತು. ಈ ಕ್ಯಾಬೇಜಿಗೆ ಎಷ್ಟು ಗೊತ್ತಾ, ಹದಿನೇಳು ರೂಪಾಯಿ ಕೊಟ್ಟಿದ್ವಿ ಅಲ್ಲೇ ಮಾಲಲ್ಲೇ, ರಿಲಯನ್ಸ್ ಶಾಪಲ್ಲಿ. ಎಷ್ಟು ಚೀಪ್ ಗೊತ್ತಾ. ಅದೇ ನಾವು ಇಲ್ಲಿ ಮಾರ್ಕೆಟಲ್ಲಿ ಹೋದರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹೀಗೆ. ಅದಕ್ಕೆ ಹದಿನೇಳು ರೂಪಾಯಿ ಅದು, ಅದು ಒಂದಕ್ಕೆ ಗೊತ್ತಾ. ಕೆಲವೊಂದು ತುಂಬ ಕಡಿಮೆ ಇರುತ್ತೆ ರೇಟು, ಮಾಲಲ್ಲಿ ರೇಟ್ ಕಡಿಮೆ ಇರುತ್ತೆ. ಇದು ರೋಡ್ ಸೈಡು ಮಾರ್ತಾರಲ್ವ, ಐವತ್ತು ರೂಪಾಯಿ ಒಂದು ಕೆ ಜಿ ಹೀರೆಕಾಯಿ. ಈಗೆಲ್ಲ ತುಂಬ ಚೆನ್ನಾಗಿರೋ ತರಕಾರಿ ಬರುತ್ತೆ, ತುಂಬ ತಾಜಾ ತಾಜಾ ಇರುತ್ತೆ ಗೊತ್ತಾ. ಇದು ಬದನೆಕಾಯಿ ಎಣ್ಗಾಯಿ ಮಾಡಬೇಕು, ಗೊಜ್ಜು ಮಾಡಬೇಕು, ಸಾಂಬಾರೆಲ್ಲ ಮಾಡಿದರೆ ಚೆನ್ನಾಗಿರುತ್ತೆ. ಬದನೆಕಾಯಿ ಜಾಸ್ತಿ ತಿನ್ನಬೇಕು, ಜ್ವರ ಎಲ್ಲ ಬರಲ್ಲ.
ಅದು ಅಷ್ಟೇ ಐವತ್ತು ರೂಪಾಯಿ ಇದೆ. ಅಲ್ಲೇ ರೋಡ್ ಪಕ್ಕದಲ್ಲಿ ಮಾರ್ತಾಯಿದ್ರು. ಅಲ್ಲೂ ಕೂಡ ಚೆನ್ನಾಗಿರತ್ತೆ. ಅಂದರೆ ಹಳ್ಳಿ ಸುತ್ತಮುತ್ತಲು ಬೆಳೀತಾರಲ್ವ, ತಂದು ಮಾರ್ತಾರೆ. ಡ್ರೆಸ್ ಒಂದ್ಸಲ ಹಾಕೊಂಡೆ ಯಾವಾಗಾದರೂ ತೋರಿಸ್ತೀನಿ, ಲೈವ್ ಮಾಡ್ತೀನಿ ಆಯಿತಾ, ಅಥವಾ ಏನಾದರೂ ಒಂದು ವಿಡಿಯೋ ಮಾಡ್ತೀನಿ. <laughs> ಡ್ರೆಸ್ಸಲ್ಲೇ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಈ ಕಲ್ಲರ್. ನನ್ನ ಹತ್ರ ಒಂದಿದೆ, ಒಂದೇ ಇದೆ ಕಲ್ಲರು, ಇನ್ನೊಂದು ಇನ್ನೊಂದು ಕಲರ್ ಆಯಿತು, ಆದರೂ ಚೆನ್ನಾಗಿದೆ. ಯಾವಾಗಾದರೂ ಹಾಕ್ಬೋದಲ್ವ, ಪ್ರೀತಿಯಿಂದ ಕೊಡಿಸೋದು ಅವರೇ, ಅವ್ರದ್ದೇ ಚಾಯ್ಸ್ ಅದು. <laughs> ಎಲ್ಲ ಎಲ್ಲ ಸೈಜ್ ಎಕ್ಸೆಲ್ ಎಕ್ಸೆಲ್ ನಂದು ಇದು. ಹ್ಞೂ ಅಲ್ಲಿ ನೋಡ್ಬೋದು ಯಾವ ಸೈಜ್ ಬೇಕು, ದೊಡ್ಡ ಸಣ್ಣ ಅಂತ. ಎಕ್ಸೆಲ್ ಇದು ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು, ತೊಗೊಂಡು ಬಂದೆ. ಯಾವಾಗಾದರೂ ಹಾಕ್ಕೋಬೇಕು, ಯಾವಾಗ ಆಗತ್ತೆ ನೋಡಬೇಕು. ಕೆಲವೊಂದು ಸಲ ತಂದು ಇಡ್ತೀವಿ ಬಟ್ಟೆನ, ಹಾಕ್ಕೊಳ್ಳಿಕ್ಕೆ ಟೈಮ್ ಬರಲ್ಲ, ಅಲ್ಲೇ ಇದ್ದು ಬಿಡುತ್ತೆ ಗೊತ್ತಾ. ಒಂದು ತಿಂಗಳು ಎರಡು ತಿಂಗಳಾದರೂ ಹಾಕ್ಕೊಳ್ಳೋಕ್ಕೆ ಆಗಲ್ಲ, ತಂದಿಡೋದು ನಿಜ. ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ಟೆ ಅಂತೂ ತುಂಬಾ ಸಖತ್ತಾಗಿದೆ, ಸ್ಮೂತ್ ಇದೆ. ಎಲ್ಲ ತರಕಾರಿ ಎಲ್ಲ ಜೋಡಿಸಿಡ್ತಾ ಇದ್ದೀನಿ, ಈಗ ಇಡಬೇಕು ಎಲ್ಲ ತರಕಾರಿ. ನನಗೆ ಒಂದು ವಾರ ಸಾಕು ತರಕಾರಿ ತಂದಿರೋದು. ಮತ್ತೀಗ ಮಧ್ಯೆ ಮತ್ತೆ ಹೀಗೆ ಮಾರ್ಕೆಟ್ ಕಡೆ ಹೋದಾಗ ರೋಡ್ ಸೈಡ್ ನೋಡ್ತೀವಿ ನಾವು, ಅಲ್ಲಿ ಹಳ್ಳಿಯಿಂದ ಬಂದು ಬೆಳ್ಕೊಂಡು ಬಂದಿರ್ತಾರಲ್ವ, ಅವರು ವ್ಯಾಪಾರ ಮಾಡ್ತಾ ಇರ್ತಾರೆ, ಅವ್ರ ಕೈಯಿಂದ ತಗೋತೀವಿ. ಅಂದರೆ ಅವರಿಗೂ ಒಂದು ವ್ಯಾಪಾರ ಆಗತ್ತಲ್ವ, ಪಾಪ ಕಷ್ಟಪಟ್ಟು ಬೆಳೀತಾರೆ. ಹಾಗೆ ತರಕಾರಿ ಎಲ್ಲ ಜೋಡಿಸಿಡ್ತೀನಿ. ಈ ಡ್ರೆಸ್ ಯಾವಾಗ ಬರತ್ತೆ ಹಾಕೊಳ್ಳೋದು ಟೈಮ್ ಬರುತ್ತೆ ನೋಡ್ತೀನಿ, ಹಾಕೋತೀನಿ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಆಯಿತಾ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.